ಕತೆ ನಾಲ್ಕುಮೊಳ ಭೂಮಿ. ಬರೆದವರು ಚದುರಂಗ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಅಂಚೆಯ ಪೇದೆ ಮನಿ ಆರ್ಡರ್ ಸರ್ ಎಂದು ಕೂಗಿದುದು ಅವನಿಗೆ ಕೇಳಿಸಲಿಲ್ಲ. ಅವನ ಮನಸ್ಸು ಬಿಚ್ಚಿದ ಕಾಗದದ ಸುರುಳಿಯಾಗಿತ್ತು. ಮನೆಯಲ್ಲಿ ಹೆಂಡತಿ ಇಲ್ಲ, ಹೃದಯದೊಳಗೆ ನಲಿವಿಲ್ಲ. ವ್ಯಾಜ್ಯದ ಕಟ್ಟುಗಳನ್ನು ಮೇಜಿನ ಮೇಲೆ ಹರಡಿಕೊಂಡೇ ಅವನ ಯೋಚನೆಯ ವ್ಯೂಹದೊಳಗೆ ಸಿಕ್ಕಿದ್ದ. ಹಾಳು ಕೆಲಸ, ಇದಕ್ಕೆಂದಿಗೆ ಕೊನೆ ಎಂದು ಬೇಸರದ ಒಳಧ್ವನಿ ಕೂಗಿ ಕೇಳುತ್ತಿತ್ತು. ವ್ಯಾಜ್ಯ, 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 ಈ ವ್ಯಾಜ್ಯಗಳಿಗೆ ಮುಕ್ತಾಯವೇ ಇಲ್ಲವೇ? ಬೆಳಗಾಯಿತೆಂದರೆ ಕೋರ್ಟು ಕಚೇರಿ, ಈ ವ್ಯವಹಾರಗಳಲ್ಲಿ ಜೋಕಾಲಿಯಾಡುವುದೆಂದರೆ ಬದುಕಿಗೆ ಯಾವ ಸೊಗಸು ಎಂದು ಅಂತರ್ಯ ತರ್ಕದ ತುರಿಮಣೆಯ ಮೇಲೆ ಘಾಸಿಗೊಂಡಿತ್ತು. Money order sir. ನಾಲ್ಕುಮೊಳ ಭೂಮಿ, ನಾಲ್ಕೇ ನಾಲ್ಕು ಮೊಳ ಭೂಮಿಗಾಗಿ ಎಂತೆಂಥ ಕಲಹಗಳು, ಎಂತೆಂಥ ಅಕೃತ್ಯಗಳು ನಡೆಯುತ್ತವೆ. ಮಾನವನ ಸುಗುಣಗಳು ಕರಗಿ ಹೋಗಿ ಸ್ವಾರ್ಥದ ಹುಚ್ಚು ಕಳ್ಳಿ ತನಗೆ ತಾನಾಗಿ ಬೆಳೆಯುತ್ತದೆ. ಸ್ವಾರ್ಥ, ಭೂಮಿಯ ಹಂಬಲ. ನ್ಯಾಯಾಲಯಕ್ಕೆ ಬರುವ ವ್ಯಾಜ್ಯಗಳಲ್ಲಿ ಹೆಚ್ಚಿನ ಸಂಖ್ಯೆ ಭೂಮಿಗೆ ಸಂಬಂಧಪಟ್ಟವು. ಭೂಮಿ, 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 ಎಂಥ ಹುಚ್ಚು! Money order sir. ಈಗಲೀಗ ಪೇದೆಯ ಸ್ವರ ಸ್ಪಷ್ಟವಾಗಿ ಕೇಳಬಂದಿತು. ಕುಳಿತಲ್ಲಿಯೇ ಬಾಗಿದ ಬೆನ್ನು ನೇರವಾಯಿತು. Money order? ಎಲ್ಲಿಂದ ಬಂದಿದೆ ಈ ಮನಿ ಆರ್ಡರ್? ಎದ್ದು ಹೋಗಿ ಬಾಗಿಲನ್ನು ತೆರೆದ. ಮುಖವನ್ನು ಅಂಟವಾಳದ ಕಾಯಿಯ ಹಾಗೆ ಸೊಟ್ಟಗೆ ಮಾಡಿಕೊಂಡು ಅಂಚೆ ಪೇದೆ ಮನಿ ಆರ್ಡರ್ ಫಾರ್ಮನ್ನು ಮುಂದೆ ಹಿಡಿಯುತ್ತಾ, ಅಮ್ಮವರು ಇದ್ದಾರೆಯೇ ಸರ್ ಎಂದ. ಸೋಜಿಗದ ತೆರೆಯ ಮೇಲೆ ನಡೆದಂತಾಯಿತು. ತನ್ನ ಹೆಂಡತಿಗೆ ಮನಿ ಆರ್ಡರ್? ಅವಳಿಗೆಲ್ಲಿಂದ ಬಂದಿದೆ? ಇಲ್ವೇ ಸರ್? ಇಲ್ಲ, ಅವರು ತವರಿಗೆ ಹೋಗಿದ್ದಾರೆ. ಯಾವಾಗ ಬರ್ತಾರೆ ಸರ್? ನಾಳೆ ಬರ್ತೀನಿ ಅಂತ ಪತ್ರ ಬರೆದಿದ್ದಾರಪ್ಪ. ಬರುವುದು ಖಂಡಿತವೇ ಸರ್? ಬಹುಶಃ ತಪ್ಪಲಾರದು. ಹಾಗಿದ್ದರೆ ಇದನ್ನ ನಾಡಿದ್ದು ತರ್ತೀನಿ ಸರ್. ಆಗಲಿ ಎಂದವನು ಪೇದೆ ನಾಲ್ಕು ಹೆಜ್ಜೆ ಹೋಗುವುದರೊಳಗೆ ಏನೋ ಯೋಚಿಸಿಕೊಂಡು ಚಪ್ಪಾಳೆ ತಟ್ಟಿ ಪೋಸ್ಟ್ಮನ್ ಎಂದು ಕರೆದ. ಪೇದೆ ಮುಖವನ್ನು ಮತ್ತೂ ಕಸಿಮಿಸಿ ಮಾಡಿಕೊಂಡೇ ಬಂದ. ಎಲ್ಲಯ್ಯ ಆ ಮನಿ ಆರ್ಡರ್ ಫಾರಂ ಇಲ್ಲಿ ಕೊಡು, ಅದು ಎಲ್ಲಿಂದ ಬಂದಿದೆ ಅಂತ ಓದಿ ನೋಡ್ಕೊಳ್ತೇನೆ. ಪೇದೆ ಫಾರಂ ಅನ್ನು ಬೇಸರದಿಂದಲೇ ತೆಗೆದುಕೊಟ್ಟ. ಸೂಕ್ಷ್ಮವಾಗಿ ಫಾರ್ಮಿನ ಅಕ್ಷರಗಳ ಮೇಲೆ ಅವನ ದೃಷ್ಟಿ ಓಡಾಡಿತು. ಒಡನೆಯೇ ಅವನಿಗೆ ವಿಚಿತ್ರವೆನಿಸಿತು. ತನ್ನ ಹೆಂಡತಿಗೆ ಮನಿ ಆರ್ಡರ್ ಬಂದಿದೆ ಎಂದು ಮೊದಲೇ ಅವನಿಗೆ ಆಶ್ಚರ್ಯವಾಗಿತ್ತು. ಆ ಮನಿ ಆರ್ಡರ್ ಎಲ್ಲಿಂದ ಏತಕ್ಕಾಗಿ ಬಂದಿದೆ ಅಂತ ತಿಳಿದ ಮೇಲಂತೂ ಅವನು ಮೂಕನಾದ. ಸೋಜಿಗದ ಅಲೆ ಅವನನ್ನು ತನ್ನ ಮೇಲೆ ನಿಲ್ಲಿಸಿ ಎತ್ತರ ಎತ್ತರ ಎತ್ತಿಕೊಂಡು ಹೋಗಿ ಶಿಖರಾಗ್ರಕ್ಕೆ ಎಸೆದಂತಾಯಿತು. ಹೆಂಡತಿಗೆ ಮನಿ ಆರ್ಡರ್ ಬಂದಿದೆ, 200 ರೂಪಾಯಿಗಳಷ್ಟು ಭಾರಿ ಮೊಬಲಗು, ಅದು ಅವಳು ಬರೆದ ಒಂದು ಕಥೆಗಾಗಿ.
ಪೇದೆ ಹೊರಟು ಹೋಗಿ ಎಷ್ಟೋ ವೇಳೆ ಕಳೆದ ಮೇಲೂ ಆತ ಹಾಗೆಯೇ ಸ್ತಬ್ಧೀಭೂತನಾಗಿ ನಿಂತಿದ್ದ. ಒಂದು ಕತೆಗೆ 200 ರೂಪಾಯಿ, ಅದು ಕನ್ನಡ ಭಾಷೆಯಲ್ಲಿ. ತಾನು ಕೋರ್ಟಿನಲ್ಲಿ 5 ಕೇಸುಗಳನ್ನು ನಡೆಸಿದರೂ ಅಷ್ಟು ಹಣ ಗಳಿಕೆಯಾಗದು. ಕಾಲ ಸಹಜವಾಗಿಯೂ ಅತಿ ತೀವ್ರಗತಿಯಲ್ಲಿ ಪರಿವರ್ತನೆಗೊಳ್ಳುತ್ತಿದೆ. ಕೆಲವು ವರ್ಷಗಳ ಹಿಂದೆ ಕನ್ನಡ ತಾಯಿ ಇಲ್ಲದ ತಬ್ಬಲಿ, ಇದನ್ನು ಕೇಳುವವರೇ ಇಲ್ಲ. 1,000 ಪ್ರತಿಗಳು ಖರ್ಚಾಗಬೇಕಾದರೆ 7-8 ವರ್ಷ. ಆದರೆ ಇಂದು 4-5 ಸಾವಿರ ಪ್ರತಿಗಳನ್ನು ಅಚ್ಚು ಹಾಕುವ ಸಾಹಸವನ್ನು ಕನ್ನಡ ಪ್ರಕಟಣಕಾರರು ಮಾಡುತ್ತಿದ್ದಾರಂತೆ. ಅಷ್ಟು ಪ್ರತಿಗಳು ಹೆಚ್ಚೆಂದರೆ 2 ವರ್ಷಗಳಲ್ಲಿ ಪೂರ್ತಿಯಾಗಿ ಮಾರಾಟವಾಗುತ್ತವಂತೆ. ಹಿಂದೆಯೂ ಕಥಾಸ್ಪರ್ಧೆಗಳು ನಡೆಯುತ್ತಿದ್ದವು. ಅವುಗಳ ಪ್ರಥಮ ಬಹುಮಾನ ಉಪಚಾರದ ಬೆನ್ನು ತಟ್ಟುವ ಮಾತು. ಆದರೆ ಈಗ ನಡೆಯುವ ಕಥಾಸ್ಪರ್ಧೆಗಳು ನೂರಾರು ರೂಪಾಯಿಗಳ ಬಹುಮಾನವನ್ನು ಕೊಡುವ ಯೋಗ್ಯತೆ ಪಡೆದಿವೆ. ಯಾರೋ ಕಕ್ಷಿಗಾರರು ಬಂದರು. ಅವರುಗಳ ಅಹವಾಲು ಕೇಳಿ ತಿಳಿದುಕೊಂಡು ಅವರಿಗೆ ಆಡಬೇಕಾದ ಮಾತು ಆಡಿ ಅವರನ್ನು ಕಳಿಸಿಕೊಟ್ಟು ಬಾಕಿಯಾಗಿದ್ದ ಇನ್ನು ಕೆಲವು ರೆಕಾರ್ಡ್ಗಳನ್ನು ಪರಿಶೀಲಿಸಿ ಊಟಕ್ಕೆದ್ದೆ. ಹೋಟೆಲಿನ ಊಟ ಏಕೋ ರುಚಿಸಲಿಲ್ಲ. ಪ್ರಾಯಶಃ ಮಾರನೆಯ ದಿನವೇ ಬರಲಿದ್ದ ನಲ್ಲಯ್ಯ ಆಗಮನ ಇದಕ್ಕೆ ಕಾರಣವಿರಬಹುದು. ಅಂತೂ ಹೇಗೋ ಊಟದ ಶಾಸ್ತ್ರ ಮುಗಿಸಿ ಕೋಣೆಗೆ ನಡೆದೆ. ಆ ದಿನ ಕೋರ್ಟಿಗೆ ರಜವಿದ್ದುದರಿಂದ ವಿರಾಮ ಮುಗಿಯದ ರಸ್ತೆ ಆಗಿತ್ತು. ಹೋಗಿ ಮಂಚದ ಮೇಲೆ ಉರುಳಿಕೊಂಡೆ. ಮತ್ತೊಮ್ಮೆ ಕೆಲಸವಿಲ್ಲದ ಮನಸ್ಸು ಆಲೋಚನೆಯ ಸರೋವರದಲ್ಲಿ ಈಜತೊಡಗಿತು. ತನ್ನ ಹೆಂಡತಿಗೆ ಬಹುಮಾನ. ಕಥಾಸ್ಪರ್ಧೆಯಲ್ಲಿ ಅವಳು ಬರೆದ ಒಂದು ಕತೆಗೆ ಪ್ರಥಮ ಸ್ಥಾನ. ಅವನ ಹೃದಯ ಮುದಗೊಂಡು ಅರಳಿದ ಹೂವಾಯಿತು. ಚಿತ್ತ ನೆನಪಿನ ಕುದುರೆ ಏರಿ ಹೊರಟಿತು. ಹಿಂದೆ ವಿವಾಹದ ತರುಣದಲ್ಲಿ ಅವರಿಬ್ಬರ ನಡುವೆಯೂ ನಡೆದ ಒಂದು ಸಂಗತಿಯ ಸ್ಮೃತಿ ಹಠಾತ್ತನೆ ಜಾಗೃತವಾಯಿತು. ಒಂದು ಮಧ್ಯಾಹ್ನ, ಹೀಗೆ ಕೋರ್ಟಿಗೆ ರಜವಿದ್ದ ಒಂದು ದಿನ ಮಧ್ಯಾಹ್ನ ಭೋಜನ ಮುಗಿಸಿ ತಾನು ನಿದ್ದೆ ಹೋಗಿದ್ದ. ಮಗ್ಗಲು ಸೇರಿದ ತನ್ನಾಕೆಯು ತನ್ನಂತೆ ನಿದ್ದೆ ಮಾಡುವಳೆಂದು ಯೋಚಿಸಿದ್ದ. ಆದರೆ ನಿದ್ದೆಯ ಆಲಿಂಗನದಿಂದ ಮುಕ್ತನಾಗಿ ಎದ್ದಾಗ ಮಡದಿ ಪಕ್ಕದಲ್ಲಿ ಇಲ್ಲದ್ದನ್ನು ಕಂಡು ಚಕಿತನಾದ. ನಿಶಬ್ದವಾಗಿ ಎದ್ದು ಮನೆಯನ್ನೆಲ್ಲ ಅರಸಿದ. ಅವಳು ತನ್ನ ಕೋಣೆಯಲ್ಲಿ ಏನೇನೋ ಬರೆಯುವುದರಲ್ಲಿ ತಲ್ಲೀನಳಾಗಿದ್ದಳು. ಅವನ ವಿಸ್ಮಯಕ್ಕೆ ಉಪ್ಪರಿಕೆ ಬಂದಂತಾಯಿತು. ನಿದ್ದೆ ಮಾಡದೆ ಅವಳು ಏನನ್ನು ಬರೆಯುತ್ತಿರಬಹುದು? ತಂದೆಗೋ ಅಣ್ಣನಿಗೋ ಪತ್ರ ಬರೆಯುತ್ತಿರಬಹುದೇ? ಅವನು ಕೆಮ್ಮಿದ ಸದ್ದು ಕೇಳಿ ಅವಳು ಹೊರಳಿ ನೋಡಿದಳು. ಭಾವ ಸಮಾಧಿಯಿಂದ ಎಚ್ಚೆತ್ತವರಂತೆ ಇತ್ತು ಅವಳ ನೋಟ. ಸಮೀಪಕ್ಕೆ ಹೋಗಿ, ನೀನೆಲ್ಲಿ ಹೊರಟು ಹೋದೆಯೋ ಅಂತ ದಿಗಿಲಾಗಿತ್ತು ಎಂದು ನಕ್ಕ. ಅವಳ ಕಣ್ಣುಗಳು ನಗುತ್ತಿದ್ದವು. ನೀವು ಸರಿ, ನಾನೆಲ್ಲ ಹೋಗ್ತೇನೆ. ಅದೇನು ಬರಿತಾ ಇದ್ದೀಯೇ? ಪತ್ರವೋ? ಹೌದು, ಪ್ರೇಮ ಪತ್ರ ಎನ್ನುತ್ತಾ ತುಂಟತನವನ್ನು ಕುಡಿಗಣ್ಣಿನಲ್ಲಿ ಚೆಲ್ಲಿದಳು. ಪ್ರೇಮ ಪತ್ರ ಯಾರಿಗೆ ಅಂತ ಕೇಳಬಹುದೇ? ಅವನು ಚೆಲ್ಲಾಟವಾಡುತ್ತಿದ್ದ. ಅದಕ್ಕುತ್ತರವಾಗಿ ಬಲಹಸ್ತದ ಬೆರಳುಗಳನ್ನು ಮೋಹಕವಾಗಿ ತಿರುಗುತ್ತಾ ಸಾಭಿನಯ ಪೂರ್ವಕ ಅವಳು ಯಾರಿಗೋ ಎಂದಳು. ಅದರೊಡನೆ ಕಂಡು ಕಾಣದಂತೆ ನಕ್ಕಾಗ ಅವಳ ಶರೀರ ಸುಳಿಗಾಳಿಗೆ ಬಳುಕುವ ತಾವರೆಯ ದಂಟಿನಂತೆ ಅಲುಗಾಡಿತು. ಅವಳ ಹುಡುಗಾಟಿಕೆ ಅವನಿಗೆ ಯಾವಾಗಲೂ ಪ್ರಿಯವಾದಿತು. ಅದಕ್ಕೆ ಉಚಿತವಾದ ಪ್ರತಿಫಲ ಕೊಟ್ಟು ಏನು ಬರೆದಿರಬಹುದೆಂದು ಮೇಜಿನ ಮೇಲೆ ಬಾಗಿ ನೋಡಿದ.
ಏನಿದು? ಪ್ರೇಮಪತ್ರ, ಸಣ್ಣ ಕಥೆ. ಓ, ಕತೆ ಬರಿತಾ ಇದ್ದೀಯೋ? ಯಾವಾಗಿನಿಂದ ಹಿಡಿತು ಈ ಗೀಳು ನಿನಗೆ? ಯಾಕ್ರಿ ಗೀಳು ಅಂತೀರಾ? ಕತೆ ಬರೆಯೋದು ಗೀಳೆ? ಒಂದು ಅರ್ಥದಲ್ಲಿ ಅದು ಗೀಳೆ. ಹೇಗೆ? ಕಥೆ ಎಂದರೆ ಕಗ್ಗ, ಅಂದರೆ ಯಾರಿಗೆ ಪ್ರಯೋಜನ? ಪ್ರಯೋಜನವಾಗುವುದಾದರೆ ಒಂದು ಕೆಲಸ ಮಾಡಬೇಕು, ಇಲ್ಲದಿದ್ರೆ ಕೂಡದು ಎಂತಲೋ ನಿಮ್ಮ ಅಭಿಪ್ರಾಯ? ಹೌದು, ನಿಷ್ಪ್ರಯೋಜಕ ಕಾರ್ಯದಲ್ಲಿ ನನಗೆ ಆಸಕ್ತಿ ಇಲ್ಲ. ಬೇಷ್ ಬೇಷ್, ವಕೀಲಿ ವೃತ್ತಿಗೆ ಯುಕ್ತವಾದ ರೀತಿಯಲ್ಲಿ ಮಾತಾಡ್ತಾ ಇದ್ದೀರಿ, ಪರವಾಗಿಲ್ಲ. ನೋಡ್ತೀಯಾ, ನನ್ನ ಮಾತನ್ನು ನೀನ್ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ. ಕಥೆಗೂ ಜೀವನಕ್ಕೂ ನಿಕಟ ಸಂಬಂಧ ಬೇಡವೇ? ನೀನೇ ಹೇಳು, ವಿಪುಲವಾಗಿ ಈಗ ಪ್ರಕಟವಾಗ್ತಾ ಇರುವ ಕಥೆಗಳು ಕನ್ನಡ ಜನಪದದ ಬದುಕಿನ ಕೊಂಚವನ್ನಾದರೂ ಮುಟ್ಟಿವೆಯೇ? ಅದಕ್ಕಾಗಿಯೇ ಅಷ್ಟು ಕಠೋರವಾಗಿ ನುಡಿದೆ ಅಷ್ಟೇ. ನನ್ ರಾಣಿ ಕತೆ ಬರೀತಾಳೆ ಅಂದ್ರೆ ನನಗೆ ಸಂತೋಷವಲ್ಲವೇ? ನಿನಗೆ ನಿಜ ಹೇಳಬೇಕಾದರೆ ನಾನು ಹೆಮ್ಮೆಯಿಂದ ಹಿಗ್ಗಿ ಹೋಗಿದ್ದೇನೆ. ಅವನ ರಾಣಿಯು ಆ ಮಾತು ಕೇಳಿ ಹಿಗ್ಗಿ ಹೋದಳು. ಆದರೆ ನನ್ನ ರಾಣಿಯು ಇತರರಂತೆ ಕಗ್ಗ ಬರೆದರೆ ನನಗೆ ಪ್ರಿಯವಾಗದು. ಬಾಳನ್ನು ಕಣ್ಣು ತೆರೆದು ನೋಡಿ ವಿವೇಚಿಸಿ ಅರ್ಥ ಮಾಡಿಕೊಂಡು ಬರೆಯಬೇಕು. ಆಗ ಕತೆ ಜೊಳ್ಳಾಗುವುದಿಲ್ಲ, ನಾದವಿಲ್ಲದ ಕೊಳಲಾಗುವುದಿಲ್ಲ ಅಂತ ನನ್ನ ಭಾವನೆ. ನವಾಬರ ಆಜ್ಞೆಯನ್ನು ಪಾಲಿಸಲು ಪ್ರಯತ್ನಿಸುತ್ತೇನೆ ಎನ್ನುವಾಗ ಅವಳ ಮೇಲ್ದುಟಿಯ ಅಂಚು ಹುಸಿನಗೆಯಿಂದ ಬಿಲ್ಲಿನಂತೆ ಮೇಲೆದ್ದು ಬಾಗಿತು. ಈ ಸಂಗತಿ ನಡೆದ ಮೇಲೆ ವಕೀಲ ವೃತ್ತಿ ಅವನ ಕಾಲವನ್ನು ಬುದ್ಧಿಯನ್ನು ಪೂರ್ಣವಾಗಿ ಉಪಯೋಗಿಸಿಕೊಂಡಿತ್ತು. ಹೆಂಡತಿ ಬರೆಯುತ್ತಿದ್ದಾಳೆಯೇ? ಏನನ್ನು ಕುರಿತು ಬರೆಯುತ್ತಿದ್ದಾಳೆ? ಅವಳು ಬರೆಯುತ್ತಿರುವ ಕಥೆಗಳಲ್ಲಿ ಏನಾದರೂ ನಾವೀನ್ಯತೆ ಮತ್ತು ಸತ್ವಗಳು ಅಡಕವಾಗಿವೆ ಎಂದು ವಿಚಾರ ಮಾಡಿ ಅರಿಯಲು ಅವನಿಗೆ ಬಿಡುವೇ ಸಿಗಲಿಲ್ಲ. ಯೋಚಿಸುತ್ತಾ ಯೋಚಿಸುತ್ತಾ ಅವನು ಒಂದು ಮಗ್ಗಲಿನಿಂದ ಇನ್ನೊಂದು ಮಗ್ಗಲಿಗೆ ಹೊರಳಿದ. ಏನು ಮಾಡಿದರೂ ನಿದ್ದೆ ಬಾರದು. ಕೊನೆಗೆ ಬೇಸತ್ತು ಯಾವುದಾದರೊಂದು ಪುಸ್ತಕವನ್ನು ಓದುವುದೆಂದು ಎದ್ದು ಹೋಗಿ ಪುಸ್ತಕದ ಕಪಾಟಿಗೆ ಕೈಯಿಟ್ಟು ತನಗೆ ಪ್ರಿಯವಾದ ಜಿನ್ ಕ್ರಿಸ್ಟೋಫ್ ಕಾದಂಬರಿಯನ್ನು ತೆಗೆದುಕೊಂಡು ಹತ್ತಿರವೇ ಇದ್ದ ವಿರಾಮ ಕುರ್ಚಿಯ ಮೇಲೆ ಕುಳಿತ. ಆ ಹೊತ್ತಿಗೆಯ ಹಾಳೆಗಳನ್ನು ಮಗುಚಿದಾಗ ಒಳಗೆ ಮಡಿಸಿಟ್ಟ ಕೆಲವು ಹಾಳೆಗಳು ಕಂಡವು. ಕುತೂಹಲದಿಂದ ಆ ಹಾಳೆಗಳನ್ನು ಬಿಚ್ಚಿ ನೋಡಿದ. ಅವು ತನ್ನ ಹೆಂಡತಿ ಬರೆದ ಕಥೆಯ ಮನುಸ್ಮೃತಿಯಾಗಿತ್ತು. ಕಥೆಯ ಹೆಸರು ನಾಲ್ಕುಮೊಳ ಭೂಮಿ. ಸಿಳ್ಳು ಹಾಕಿ ಅವಳ ಕಥೆಯನ್ನು ಓದಲಾರಂಭಿಸಿದ. ವೈಶಾಖದ ನಡುಬಿಸಿಲಿನ ಕತಕ್ಕಳಿ, ಅದರ ರಿಂಗಣ ಗುಣಿತಕ್ಕೆ ಮರದ ಎಲೆಗಳು ಹಸಿರು ಹಣ್ಣಾಗುತ್ತಿವೆ. ಆ ಹೊತ್ತಿನಲ್ಲಿ ಕಾಳಿಂಗಯ್ಯ ಶಿರಬಾಗಿ ಉಳುತ್ತಿದ್ದಾನೆ. ಪಕ್ಕದಲ್ಲೇ ಅವನನ್ನು ಅನುಸರಿಸಿ ಹೆಜ್ಜೆ ಹಾಕುವ ಅವನ ವಾಮನ ನೆರಳು. ಆ ಬೆಳಕಿನ ಝಳಕ್ಕೆ ಕಣ್ಣು ಕತ್ತಲಾಗುವುದು. ದೇಹಕ್ಕಂತೂ ಬೆವರಿನ ಕಾವೇರಿ ಸ್ನಾನ. ನೇಗಿಲು ನಿಧಾನವಾಗಿ ಆದರೆ ದೃಢವಾಗಿ ಭೂಮಿಗೆ ತೆರೆಯ ಮೈತಲೆಗಳನ್ನು ತೆಗೆಯುತ್ತಾ ಸಾಗಿದೆ. ನೇಗಿಲ ನೊಗಕ್ಕೆ ಕಟ್ಟಿದ ಬಿಳಿ ಬಣ್ಣದ ಎತ್ತುಗಳು, ಅವನ ಕಪ್ಪು ದೇಹ, ಆ ದೇಹಕ್ಕೆ ಸುತ್ತಿದ ಬಿಳಿಯ ತುಂಡು ಪಂಚೆ, ಪೇಟ. ಹಿಂಬದಿಗಿದ್ದ ಗುಡ್ಡದ ಸಾಲಿನ ಮಂಕು ನೀಲಿ ಹಸುರಿನ ಹಿನ್ನೆಲೆಯಲ್ಲಿ ಆ ನೋಟವನ್ನು ದೂರದಿಂದ ನೋಡುವವರಿಗೆ ಚಿತ್ರಪಟದಂತೆ ಪಟದೊಳಗಿನ ಚಿತ್ರ ಚಲಿಸುವಂತೆ ಅದು ತೋರುವುದು. ಆದರೆ ಆ ದೃಶ್ಯದ ಒಂದು ಅಂಶವಾಗಿದ್ದ ಕಾಳಿಂಗಯ್ಯನಿಗೆ ಮಾತ್ರ ಅದರ ಸೌಂದರ್ಯವನ್ನು ಸವಿಯುವುದು ಸಾಧ್ಯವಿರಲಿಲ್ಲ. ಅವನು ಕೇವಲ ಉಳುವ ಯಂತ್ರವಾಗಿದ್ದ. ಸೂರ್ಯನೇಳುವ ಮುನ್ನ ಎದ್ದು ಆರು ಕಟ್ಟಿದನೆಂದರೆ ಹೊಲದಿಂದ ಅವನು ಮತ್ತೆ ಮನೆಗೆ ಮರಳುವುದು ಸಾಯಂಕಾಲವೇ.
ಕಾಳಿಂಗಯ್ಯ ಉಳುತ್ತಲೇ ಇದ್ದ. ಅವನ ಮನಸ್ಸು ಸಾಧಾರಣವಾಗಿ ನೀರಿಲ್ಲದ ಮಡಕೆಯಂತೆ ಬರಿದು. ಆದರೆ ಇಂದು ಮಾತ್ರ ಆ ಮಡಿಕೆಯಲ್ಲಿ ಚಿಂತೆಯ ಸಣ್ಣ ಕಲ್ಲೊಂದು ಬಿದ್ದಿದೆ. ಚಿಂತೆಗೆ ಕಾರಣ ನಾಲ್ಕುಮೊಳ ಭೂಮಿ. ನಾಲ್ಕುಮೊಳ ಭೂಮಿ, ಕೇವಲ ನಾಲ್ಕೇ ನಾಲ್ಕು ಮೊಳ ಭೂಮಿ. ಕಾಳಿಂಗಯ್ಯನ ಮುದಿಗಣ್ಣುಗಳ ದೃಷ್ಟಿ ಯಾವುದೋ ಅವ್ಯಕ್ತ ಭೀತಿಯ ಆಗರವಾದಂತಿತ್ತು. ತಾನು ಚಿಕ್ಕವನಾಗಿದ್ದಾಗ ಹರಿಕತೆ ದಾಸನೊಬ್ಬ ನೆರೆಹಳ್ಳಿಯಲ್ಲಿ ಕಥೆ ಮಾಡುತ್ತಿದ್ದಾಗ ನುಡಿದಿದ್ದ, ಭೂಮಿಗೆ ವಿಪರೀತವಾಗಿ ಆಸೆ ಪಡಬೇಡಿ, ಅದರ ದೆಸೆಯಿಂದಲೇ ಕುರುವಂಶ ನಿರ್ನಾಮವಾಯಿತು. ಹೌದಲ್ಲವೇ? ಪಾಂಡವರ ಪರವಾಗಿ ಶ್ರೀಕೃಷ್ಣ ಪರಮಾತ್ಮ ಕೊನೆಗೆ ಐದೇ ಐದು ಗ್ರಾಮಗಳನ್ನು ಪಾಂಡವರಿಗೆ ಬಿಟ್ಟುಕೊಟ್ಟರೂ ರಾಜಿ ಮಾಡಿಸುವುದಾಗಿ ಆಶ್ವಾಸನೆ ಕೊಡಲಿಲ್ಲವೇ? ಆಗಲೂ ಅವಿವೇಕಿ ದುರ್ಯೋಧನ ಸೊಕ್ಕಿನಿಂದ 5 ಗ್ರಾಮಗಳ ಮಾತು ಹಾಗಿರಲಿ, 5 ಹೆಜ್ಜೆ ಭೂಮಿಯನ್ನೂ ಸಹ ಪಾಂಡವರಿಗೆ ಕೊಡಲಾರೆ ಎಂದು ಹಠ ಹಿಡಿದು ಸರ್ವನಾಶ ಮಾಡಿಕೊಳ್ಳಲಿಲ್ಲವೇ? ಹಾಗೆಯೇ ತನ್ನ ವರ್ತನೆಯೂ ಮುಂದಿನ ದಿನಗಳಲ್ಲಿ ಅವಿಚಾರದ ಜಾರುಬಂಡೆಯ ಮೇಲೆ ಹೆಜ್ಜೆ ಇಟ್ಟಿತ್ತು. ಹೌದು, ಕೇವಲ 4 ಮೊಳ ಭೂಮಿಗಾಗಿ, ನಾಲ್ಕೇ ನಾಲ್ಕು ಮೊಳ ಭೂಮಿಗಾಗಿ. ಕೌರವರ ಕಥೆಯೇನೋ ಎಂದೋ ಮುಗಿಯಿತು. ಆದರೆ ತನ್ನ ಕತೆ? ಇದರ ಮುಕ್ತಾಯ ಹೇಗೋ? ತಾನು ಮಾಡಿದ ಏಕಶ್ಚಿತ್ ಕೆಲಸ ಯಾವ ದಂಡವನ್ನು ತೆಗೆದುಕೊಳ್ಳಲಿರುವುದೋ? ಕಾಳಿಂಗಯ್ಯ ಉಳುತ್ತಲೇ ಇದ್ದ. ನೇಗಿಲು ಮುಂದುವರೆದಂತೆ ಭೂಮಿ ಬಾಯಿ ತೆರೆದಂತಾಗಿ ಎರಡೂ ಪಕ್ಕಕ್ಕೆ ಕೆಂಪು ಮಣ್ಣಿನ ರಾಶಿ ರಾಶಿ ಬೀಳುತ್ತಾ ಹೋಗುವುದು. ಅವನು ಅದನ್ನು ನೋಡುತ್ತಲೇ ನಡೆದಿದ್ದ. ಓ, ಕುಂಕುಮದಂತಹ ಆ ಮಣ್ಣು ಅವನ ಕಣ್ಣಿಗೆ ಅದೆಷ್ಟು ಹಿತಕರ! ಅದನ್ನೇ ದಿಟ್ಟಿಸುತ್ತಿದ್ದಂತೆ ಒಮ್ಮೊಮ್ಮೆ ತನ್ನ ಮನೆಯನ್ನೇ ಕೊನೆಗೆ ಲೋಕವನ್ನೇ ಅವನು ಮರೆಯುತ್ತಿದ್ದುದುಂಟು. 4 ಮೊಳ ಭೂಮಿ, ಇನ್ನೊಬ್ಬರಿಗೆ ಸೇರಿದ ಭೂಮಿ, ಅದಕ್ಕೆ ತಾನು ಆಸೆ ಪಟ್ಟಿದ್ದ. ಇನ್ನೊಬ್ಬನ ಹೆಂಡತಿಗೆ ಆಸೆ ಪಟ್ಟಂತೆ. ಅಹಲ್ಯೆಗೆ ಆಸೆಪಟ್ಟ ಇಂದ್ರ. ಪಕ್ಕದ ಭೂಮಿ ತೆಂಗಿನ ಮರದ ಹಟ್ಟಿ ದೇವಪ್ಪನದು. ಅದರಲ್ಲಿ ತಾನು 4 ಮೊಳ ಭೂಮಿಯನ್ನು ಬಲಾತ್ಕಾರದಿಂದ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದ. ದೇವಪ್ಪನಿಗಿದ್ದ ಜಮೀನೆಲ್ಲ ಒಟ್ಟು 3 ಎಕರೆ ಚಿಲ್ಲರೆ ಆಗುವುದು, ಹೆಚ್ಚು ಕಡಿಮೆ ತನ್ನ ಜಮೀನಿನಷ್ಟೇ. ಇದು ಮೈಸೂರಿನ, ಕನ್ನಡ ದೇಶದ, ಭಾರತದ ಬಹುಸಂಖ್ಯೆಯ ರೈತರ ಜಮೀನಿನ ಕತೆ. ಇಂಥ ಅಲ್ಪ ಭೂಮಿಯಲ್ಲೂ ಆದ ಈ ಆಕ್ರಮಣದಿಂದ ದೇವಪ್ಪ ದಿಕ್ಕೆಟ್ಟ ನಾವಿಕನಂತಾದ. ಬೈಗುಳ ಮಳೆ ಸುರಿಸಿದ. ಕೊನೆಗೆ ತಾಳಲಾರದೆ ಇಳಿಜಾರಿನಲ್ಲಿ ಬ್ರೇಕ್ ಕೆಟ್ಟು ಹೋದ ಮೋಟಾರ್ನಂತೆ ಜಗಳಕ್ಕೆ ಬಂದ. ಕೈಗೆ ಕೈ ಮಿಲಾಯಿಸಿತು. ಭೀಮ ದುರ್ಯೋಧನರ ಕಾಳಗ. ಕಾಳಿಂಗಯ್ಯ ಭೀಮಕಾಯ, ಅವನಿಗೆ ಜಯ ಲಭಿಸಿತು. ದೇವಪ್ಪ ಗ್ರಾಮ ಪಂಚಾಯತಿಗೆ ದೂರು ಕೊಟ್ಟ. ತಮ್ಮ ಹಳ್ಳಿಗಳಲ್ಲಿ ಗ್ರಾಮ ಪಂಚಾಯತಿಯ ನ್ಯಾಯವೆಂದರೆ ಬಲಾಢ್ಯನ ಬಾಯಿಗೆ ಬೀಳುವ ದೋಸೆ. ನ್ಯಾಯ ಕಾಳಿಂಗದಂತೆಯೇ ಆಯಿತು. ಆದರೆ ಅದಕ್ಕೂ ಧೃತಿಗೆಡದೆ ದೇವಪ್ಪ ಅಮಲ್ದಾರರಿಗೆ ದೂರು ಕೊಟ್ಟ.
ಮೋಜಂದಾರರು ಅಳತೆಗೆ ಬಂದರು. ಹೊಲಕ್ಕೆ ಅಳತೆಗೆ ಹೋಗುವ ಮುನ್ನ ಕಾಳಿಂಗ ಮೋಜಂದಾರರ ದೇವರಿಗೆ ಮನೆಯಲ್ಲಿ ಉಪ್ಪಿಟ್ಟು ಕಾಫಿ ಪೂಜೆ ಮಾಡಿ 5 ರೂಪಾಯಿಯ ನೈವೇದ್ಯ ಮಾಡಿದ. ಈ ವಿಶೇಷ ಪೂಜೆಯಿಂದ ತೃಪ್ತರಾದ ಮೋಜಂದಾರರು ಕಾಳಿಂಗಯ್ಯ ಒತ್ತುವರಿ ಮಾಡಿದ್ದ 4 ಮೊಳ ಭೂಮಿಯ ಪ್ರದೇಶವನ್ನು ಉದ್ದಕ್ಕೂ ಅಳತೆ ಮಾಡಿ ಅವನ ಜಮೀನಿಗೆ ಸೇರಿಸಿ ಕಲ್ಲು ನಡೆಸಿಬಿಟ್ಟರು. ಕಾಳಿಂಗಯ್ಯ ಉಳುತ್ತಲೇ ಇದ್ದ. ಮೇಲೆ ಉರಿಯುವ ಸೂರ್ಯ, ಒಳಗೆ ಕುದಿಯುವ ವಿಷಾದದ ಲಾವಾರಸ. ಕಲ್ಲು ನಡೆಸಿಬಿಟ್ಟರು. ದೇವಪ್ಪನ ಎದೆಗೇ ಗುರಿಯಿಟ್ಟು ಹೊಡೆದ ಶಿಲೆ. ದೇವಪ್ಪ ದಿಗ್ಭ್ರಾಂತನಾದ. ಸೂರ್ಯಚಂದ್ರರಷ್ಟೇ ಶಾಶ್ವತವೆಂದು ಅವನು ನಂಬಿದ್ದ ಭೂಪ್ರದೇಶ ಇನ್ನು ಅವನದಲ್ಲ. ದೇಶದ ಕಾನೂನು ಹಾಗೆ ಹೇಳಿಬಿಟ್ಟಿದೆ. ಮುಂದೇನು ಮಾಡುವುದು? ಬುದ್ಧಿ ಕುಂಠಿತವಾಗಿದೆ. ಎದುರಿಗೆ ವಿಸ್ತಾರವಾಗಿ ಹರಡಿರುವ ಶೂನ್ಯದ ಕಡಲು. ದೇವಪ್ಪ ಕೊರಗಿನಿಂದ ಹಾಸಿಗೆ ಹಿಡಿದ. ಕಾಳಿಂಗಯ್ಯ ಉಳುತ್ತಲೇ ಇದ್ದ. ಅವನ ಕಾಲುಗಳು ಸಣ್ಣಗೆ ನಡುಗುತ್ತಿದ್ದವು. ಹಾಸಿಗೆ ಹಿಡಿದ. ಪುನಃ ಮೇಲೆ ಏಳಲೇ ಇಲ್ಲ. ಕಾಳಿಂಗಯ್ಯನ ಕಾಲುಗಳು ಮೊಳೆ ಹೊಡೆದಂತಾಗಿ ಮುಂದೆ ಏಳಲೇ ಇಲ್ಲ. ಅವನ ನೇತ್ರಗಳು ಮಿಂಚು ಕಂಡಂತೆ ಮಂಜಾದವು. ತಲೆ ಗಿರಗಿರನೆ ಸುತ್ತುವ ಬುಗುರಿ. ನನ್ನೆಲ್ಲ ತಕ್ಕೊಂಬಿಟ್ಯಾ? ಆ ಮಟ್ಟಿಗೆ ನನ್ ರಕ್ತ ಸುರ್ಸಿನಿ ಕಣೋ ಪಾಪಿ. ದೇವರ್ ನಿನ್ಗೆ ಏಳಿಗೆ ಕೊಟ್ಟಾನ? ನನ್ ಒಡವೆಗೆ ಅಪೇಕ್ಷೆ ಮಾಡಿ ನನ್ ಜೀವ ಕೊಂಡ್ಬಿಟ್ಟಿದ್ದೀಯೇ? ಇರ್ಲಿ, ನನ್ ಮಗ ನಿಶ್ಚಯವಾಗಿ ಸೇಟ್ ತೀರ್ಸ್ಕೊಂತಾನೆ. ನೆನ್ಪಿಡು, ರಕ್ತಕ್ಕೆ ರಕ್ತ ಕೆಡವಿ ನೆಲನ ಸಂಪಾದನೆ ಮಾಡ್ತಾನೆ. ಹುಷಾರು, ಗೆದ್ದೆ ಅನ್ಕೋಬೇಡ. ನಿನ್ ಕತೆ ಮುಗಿದ ಹೊರತು ನನ್ ಕತೆ ಮುಗ್ಯಾಕಿಲ್ಲ, ಗೊತ್ತಾಯ್ತಾ? ಸತ್ತ ದೇವಪ್ಪನ ಧ್ವನಿಯೇ ನಿಸ್ಸಂದೇಹವಾಗಿಯೂ. ಮುದುಕ ಕಾಳಿಂಗಯ್ಯ ತರತರನೆ ನಡುಗಲಾರಂಭಿಸಿದ. ಅವನ ಕಣ್ಣು ಹೆದರಿ ಹೆದರಿ ಪಕ್ಕದ ಹೊಲದಲ್ಲೇ ಉಳುತ್ತಿದ್ದ ದೇವಪ್ಪನ ಮಗನ ವಜ್ರಕಾಯವನ್ನು ನೋಡಿತು. ನಾನು ಮುದುಕನಾದೆ, ಮಕ್ಕಳು ಇಲ್ಲ. ದೇವಪ್ಪನ ಮಗ ಈಗ ಬಲವಾಗಿದ್ದಾನೆ. ಅವನು ಖಂಡಿತವಾಗಿಯೂ ಸೇಡು ತೀರಿಸಿಕೊಳ್ಳುತ್ತಾನೆ. ಆ ಜಮೀನನ್ನು ನಾನು ಮಾಡಿದ ಹಾಗೆ ಜುಲುಮೆಯಿಂದ ಉತ್ತು ತನ್ನ ವಶಪಡಿಸಿಕೊಳ್ಳುತ್ತಾನೆ. ವಶಪಡಿಸಿಕೊಂಡೇ ಬಿಡ್ತಾನೆ. ಸಕ್ತಿ ದೋನ್ ಕಾರ್ಯ ಮುಗಿದು ಹೋಯ್ತು, ಎಲ್ಲ ಮುಗಿದು ಹೋಯ್ತು. ಆ ಮೋಜುಂದಾರಿಗೆ ಅನ್ಯಾಯವಾಗಿ 5 ರೂಪಾಯಿ ಕಳೆದನಲ್ಲ, ಅಯ್ಯೋ 5 ರೂಪಾಯಿ ಕಳೆದನಲ್ಲ, ಅಯ್ಯೋ ಕೆಟ್ಟೆ ಕೆಟ್ಟೆ. ಕಾಳಿಂಗಯ್ಯ ತೂರಾಡಿ ತೂರಾಡಿ ಕೆಳಗೆ ಬಿದ್ದುದನ್ನು ಕಂಡು ದೇವಪ್ಪನ ಮಗ ಆರು ನಿಲ್ಲಿಸಿ ಧಾವಿಸಿ ಬಂದ. ಕಾಳಿಂಗಯ್ಯನಿಗೆ ಪ್ರಜ್ಞೆ ಹೋದಂತಿತ್ತು. ಒಡನೆಯೇ ಕೆರೆಗೆ ಓಡಿ ಹೋಗಿ ನೀರು ತಂದು ಶುಶ್ರೂಷೆ ಮಾಡಿದ. ಸ್ವಲ್ಪ ಹೊತ್ತಿನ ಮೇಲೆ ಕಾಳಿಂಗಯ್ಯ ಕಣ್ಣು ತೆರೆದ. ದೇವಪ್ಪನ ಮಗನ ಮುಖವನ್ನು ಕಂಡು ಮೃತ್ಯು ದರ್ಶನವನ್ನು ಮಾಡಿದವನಂತಾದ. ಬಿಟ್ಟ ಕಣ್ಣು ತಟ್ಟನೆ ಮುಚ್ಚಿ ಹೋಯಿತು. ಬಾಯಿ ದುರ್ಬಲವಾಗಿ ಹಾಡಿತು. ನಾಲ್ಕುಮೊಳ ಭೂಮಿ, ನಾಲ್ಕೇ ನಾಲ್ಕುಮೊಳ ಭೂಮಿ. ಕೋಪ ಮಾಡ್ಕೋಬೇಡ, ಸಂಸಾರ ಸಾಕಕ್ಕೆ ಆ ಕೆಲಸ ಮಾಡ್ಬಿಟ್ಟೆ ಕಣಪ್ಪ, ಸಂಸಾರ ಸಾಕಕ್ಕೆ.
ದೇವಪ್ಪನ ಮಗ ಏನೊಂದೂ ಅರ್ಥವಾಗದೆ ಮಿಕಿ ಮಿಕಿ ನೋಡುತ್ತಿದ್ದ. ಮುಚ್ಚಿದ ಕಣ್ಣು ತೆರೆಯಲೇ ಇಲ್ಲ. ಕತೆಯನ್ನು ಓದಿ ಲಾಯರ್ ತಲೆದೂಗಿದ. ಆದರೆ ಏಕೋ ಅವನಿಗೆ ಸಂಶಯವಾಯಿತು. ಮನುಸ್ಮೃತಿ ಗಂಡಸಿನ ಕೈ ಬರಹದಂತಿತ್ತು. ಸೂಕ್ಷ್ಮವಾಗಿ ಪರೀಕ್ಷಿಸಿದಾಗ ಕೊನೆಯಲ್ಲಿ ಪುಟ್ಟದಾಗಿ ಸಂಜೀವಿ ಎಂದು ಬರೆದಿತ್ತು. ಅದನ್ನು ಶಾಯಿಯಿಂದ ಚೆನ್ನಾಗಿ ಹೊಡೆದಿತ್ತು. ಲಾಯರ್ ಸಂಶಯ ದೃಢವಾಯಿತು. ಸಂಜೀವ ತನ್ನ ಹೆಂಡತಿಯ ಸೋದರ ಮಾವ. ಅವನು ಮೊನ್ನೆ ಮೊನ್ನೆ ಮೃತನಾದ. ಅವನು ಲಲಿತಳನ್ನು ಬಹುವಾಗಿ ಪ್ರೀತಿಸುತ್ತಿದ್ದನೆಂದು ಅವಳೇ ಆಗಾಗ ಹೇಳುತ್ತಿದ್ದಳು. ಹಾಗಾದರೆ ಅವನ ಕತೆಗಳನ್ನೇ ತನ್ನ ಹೆಸರಿನಲ್ಲಿ ಪ್ರಕಟಿಸುತ್ತಿದ್ದಳೆ ಲಲಿತಾ? ನಾಲ್ಕುಮೊಳ ಭೂಮಿ ಇದು ಅವನು ಬರೆದ ಕಥೆಯೇ? ಇಲ್ಲಿಗೆ ಚದುರಂಗ ಅವರು ಬರೆದಂತಹ ನಾಲ್ಕುಮೊಳ ಭೂಮಿ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.